ನಮಸ್ಕಾರ ಸ್ನೇಹಿತರೆ, ಬುಲ್ಸ್ಗೆ ದೊಡ್ಡ ಆಘಾತ. ಇನ್ನು Bengaluru bulls ಸದ್ಯಕ್ಕೆ ಏನಪ್ಪಾ ಅಂದ್ರೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಗುಜರಾತ್ ಜೈಂಟ್ಸ್ ವಿರುದ್ಧ ತನ್ನ ಕೊನೆಯ ಪಂದ್ಯವನ್ನ ಇಲ್ಲಿ ಆಡ್ತಿದೆ. ಈ ಒಂದು ಸೀಸನ್ ನಲ್ಲಿ ಬುಲ್ಸ್ಗೆ ಇದು ಕೊನೆಯ ಪಂದ್ಯ ಅಂತಾನೆ ಹೇಳ್ಬೋದು. ಬುಲ್ಸ್ಗೆ ದೊಡ್ಡ ಆಘಾತ, ಅಲಿರಜಾ ಅವರು ಹೊರಗೆ ಹೋಗ್ತಾರ. ಬಟ್ ಇದೆಲ್ಲದರ ಕಂಪ್ಲೀಟ್ ಆದ ಅಪ್ಡೇಟ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ನಿನ್ನೆಯ ದಿವಸ ಬುಲ್ಸ್ ನ ಸ್ಟಾರ್ ಆಟಗಾರನಿಗೆ ಇಂಜುರಿ ಆಗಿತ್ತು. ಅಂದ್ರೆ ಯಾರಪ್ಪ ಅಂದ್ರೆ ಈಗ ಸೂಪರ್ ಟೆನ್ ಗಳ ಸರ್ದಾರ್ ಅಂತ ಖ್ಯಾತಿಯಾಗಿರುವ ನಮ್ಮ ಅಲಿರಜಾ ಅವರಿಗೆ ನೋಸ್ಗೆ ಸ್ವಲ್ಪ ಇಂಜುರಿ ಆಗಿತ್ತು. ಹೀಗಾಗಿ ಸ್ವಲ್ಪ ಹೊತ್ತು ಅವರು ಮ್ಯಾಟ್ ನಿಂದ ಕೂಡ ಇಲ್ಲಿ ಆಚೆ ಹೋಗಿದ್ರು. ಬಟ್ ಮ್ಯಾಟ್ ನಿಂದ ಆಚೆ ಹೋದ್ರು ಕೂಡ ಇಲ್ಲಿ ಕಂಪ್ಲೀಟ್ ಅವರು ಆ ಒಂದು ಪಂದ್ಯದಿಂದ ಇಲ್ಲಿ ಹೊರಗುಳಿದ್ರು. ಬಟ್ ಇವತ್ತಿನ ಒಂದು ಪಂದ್ಯಕ್ಕೆ ಅವರು ಲಭ್ಯ ಇರ್ತಾರ ಅಂತ ಕೇಳ್ತಾ ಹೋದ್ರೆ ಇಲ್ಲಿ ಈ ಒಂದು ಪಂದ್ಯ ನಮ್ಮ ಬುಲ್ಸ್ ತಂಡಕ್ಕೆ ಪ್ರಮುಖ ಪಂದ್ಯ. ಹೀಗಾಗಿ ಇಲ್ಲಿ ಗೆದ್ರೆ ನಾವು ಟಾಪ್ ಫೋರ್ ನಲ್ಲಿ ಫಿನಿಶ್ ಮಾಡಬಹುದು. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಅಲಿರಜಾ ಅವರು ಇರ್ತಾರೆ ಅಂತ ಕೂಡ ಇಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂತು. ಇದು ಏನಪ್ಪಾ ಅಂದ್ರೆ ಬುಲ್ಸ್ ತಂಡಕ್ಕೆ ಸಿಹಿ ಸುದ್ದಿ. ಆದ್ರೆ ನಿನ್ನೆ ದಿವಸ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಲಾಸ್ಟ್ ಮಿನಿಟ್ ಅಲ್ಲಿ ಈ ಒಂದು ಅಲಿರಜಾ ಅವರು ಹೊರಗೆ ಕೂತಿದ್ದು ಒಂಥರ ಬುಲ್ಸ್ಗೆ ಆಘಾತ ಅಂತ ಅನಿಸ್ತು. ಯಾಕಂದ್ರೆ ಬುಲ್ಸ್ ತಂಡ ಆಲ್ರೆಡಿ ಈಗ ಮೂವತ್ತು ಪ್ಲಸ್ ಅಂಕಗಳಿಂದ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡವನ್ನು ಮಣಿಸಿದೆ. ಹೀಗಾಗಿ ಅವರಿಗೆ ಹೊರಗೆ ಕುಣಿಸಿ ಯುವ ಆಟಗಾರರಿಗೆ ಅಂದ್ರೆ ಪಂಕಜ್ ಅವ್ರಿಗೆ ಕೂಡ ಇಲ್ಲಿ ಅವಕಾಶ ನೀಡಿತ್ತು. ಬಟ್ ಅಲ್ಲಿನೂ ಕೂಡ ಸಕ್ಸಸ್ ಆಗಿ ಬುಲ್ಸ್ ಇಂದು ಮತ್ತೊಮ್ಮೆ ಈ ಅಲಿರಾಜಾ ಅವರ ನೇತೃತ್ವದಲ್ಲಿ ಕಣಕ್ಕಿಳಿತಾ ಇದೆ. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ಇದು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇವತ್ತಿನ ಪಂದ್ಯವನ್ನ ಬುಲ್ಸ್ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನ ತಪ್ಪದ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.